ಯಾರಕ್ಕೆ ತಾನೇ ನಮ್ಮ ಮೈಂಡ್ ಪವರ್ನ ಇನ್ನೂ ಹೆಚ್ಚು ಮಾಡ್ಕೊಳ್ಬೇಕು ಅಂತ ಆಸೆ ಇರಲ್ಲ. ಇವತ್ತು ನಾನು ನಿಮಗೆ 10 ನಿರ್ದಿಷ್ಟವಾದ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ, ಎಲ್ಲೆಲ್ಲಿ ಮೈಂಡ್ ಪವರ್ ವೀಕ್ ಆಗ್ತಾ ಇದೆ ಅಂತ ಐಡೆಂಟಿಫೈ ಮಾಡೋಕೆ. ಯಾಕಂದರೆ ನಾವೆಲ್ಲ ಒಳ್ಳೆ lifestyle ಅಥವಾ ಒಳ್ಳೆ ಮನಸ್ಥಿತಿ, ಸಕಾರಾತ್ಮಕವಾಗಿ ಯೋಚನೆ ಮಾಡುವಂತಹ ರೂಢಿ, ಒಳ್ಳೆ ರೀತಿಯಲ್ಲಿ ಬದುಕೋದು, ಇದನ್ನೆಲ್ಲ ರೂಢಿಸ್ಕೊಂಡು ಕೂಡ ಎಲ್ಲೋ ನನ್ನ ಮೈಂಡ್ ಡಲ್ ಆಗಿದೆ, ಎಲ್ಲೋ ನನ್ನ ಮೈಂಡಿಗೆ ತುಂಬ ವೀಕ್ನೆಸ್ ಬರ್ತಾ ಇದೆ, ಎಲ್ಲೋ ನನಗೆ ಫೋಕಸ್ಸೇ ಮಾಡೋಕ್ಕೆ ಆಗದೇ ಇರೋ ಥರದ ಸಮಸ್ಯೆಗಳು ನನ್ನ ದಿನನಿತ್ಯದ ಕೆಲಸಗಳಲ್ಲೇ ಉದ್ಭವ ಆಗ್ತಾ ಇದೆ ಅನ್ನೋ ಥರದೊಂದು ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ. ಸೊ ಇವತ್ತು ನಾನು ಕೊಡುವಂತಹ 10 ನಿರ್ದಿಷ್ಟವಾದ ಉದಾಹರಣೆಗಳು ಮತ್ತು ಆ ವಿಷಯಗಳಿಗೆ ಸಂಬಂಧಪಟ್ಟಂತಹ ವಿಚಾರವನ್ನ ನೀವು ಆಳವಾಗಿ ಯೋಚನೆ ಮಾಡಿದ್ದೆ ಆದರೆ ನಿಮ್ಮ ಮೈಂಡ್ ಪವರ್ ಯಾವ ಯಾವ ವಿಚಾರಗಳಲ್ಲಿ ಕಮ್ಮಿ ಆಗ್ತಾ ಇದೆ, ಹೇಗೆ ಅದನ್ನು ನಿಯಂತ್ರಣ ತಗೊಳ್ಳೋಕೆ ನೀವು ನಿರ್ದಿಷ್ಟವಾದ ಹೆಜ್ಜೆಯನ್ನು ತಗೊಳ್ಬಹುದು ಅಂತ ತಿಳ್ಕೊಳ್ಬಹುದು. ಮೊದಲನೇದಾಗಿ, ಅಫ್ಕೋರ್ಸ್ ತುಂಬ ಪಾಪ್ಯುಲರ್ ಇದು, ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದಾಗ. ಇಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು ಅಂದಾಗ ತುಂಬ ಭೀಕರವಾದ ವಲ್ಗರ್ ಅಥವಾ ತುಂಬ ಹೆವಿ ಒಂದು ಹಿಂಸೆ ಕೊಡುವಂತಹ ಥಾಟ್ಸೇ ಬರಬೇಕು ಅಂತ ಏನೂ ಇಲ್ಲ. ಪೆಸಿಮಿಸ್ಟಿಕ್ ಅಂತೀವಿ, ಅಂದರೆ ಎಲ್ಲಾದರೂ ಹೋಗಬೇಕು ಅಂದರೆ ನನ್ಗೆ ಆಗೋದಿಲ್ವೇನೋ ಅಂತ ಅನ್ಸೋದು, ಅಥವಾ ಇದರಿಂದ ಲಾಭ ಇದೆ ಅಂದರೆ ಇಲ್ಲ ನಂಗೆ ಕೆಟ್ಟದೇ ಆಗತ್ತೆ ಅಂತ ಅನ್ಸೋದು, ನಿದ್ರೆ ಮಾಡೋಕ್ಕೆ ಹೋದಾಗಲೂ ನಂಗೆ ನಿದ್ರೆ ಬರೋದೇ ಇಲ್ವೇನೋ ಇವತ್ತು ರಾತ್ರಿ ಅಂತ ಅನ್ಸೋದು, ಅಥವಾ ಇವರಿಂದ ತೊಂದರೆನೇ ಆಗತ್ತೆ ಅಂತ ಅನ್ಸೋದು, ಈ ಕೆಲಸ ಆಗೋದೇ ಇಲ್ಲ ನನಗೆ ಗೊತ್ತಿದೆ ಅಂತ ಭಾವನೆ ಬರೋದು, ಇದೆಲ್ಲವೂ ಸಣ್ಣ ಸಣ್ಣ ಫ್ಲ್ಯಾಶಸ್ ಆಫ್ ಥಾಟ್ಸ್ ಆದರೂ ನೆಗೆಟಿವ್ ಥಿಂಕಿಂಗಿನ ಒಂದು ಪ್ರಾಸೆಸ್ಸಲ್ಲೇ ಇದನ್ನು ನಮ್ಮ ಮನಸ್ಸು ರೂಢಿ ಮಾಡ್ಕೊಂಡಿರುತ್ತೆ. ಬಟ್ ನಾವು ಯಾವಾಗ ಅದನ್ನು ಐಡೆಂಟಿಫೈ ಮಾಡ್ತೀವೋ, ನಮ್ಮ ಥಿಂಕಿಂಗ್ ಪ್ಯಾಟರ್ನ್ನ ಸ್ವಲ್ಪ ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಬೇಕು ಅನ್ನುವಂತಹ ಸಂಕಲ್ಪವನ್ನು ತಗೊಳ್ತೀವೋ, ಆಗ ನೆಗೆಟಿವ್ ಥಿಂಕಿಂಗಿಂದ ಏನೇನು ಮೈಂಡ್ ಪವರ್ ಲಾಸ್ ಆಗ್ತಾ ಇದೆ ಅದನ್ನು ಸರಿಪಡಿಸ್ಕೊಳ್ಳೋಕೆ ಖಂಡಿತ ಸಾಧ್ಯ ಆಗತ್ತೆ. ಇನ್ನು ಪಾಸ್ಟ್ ಬ್ರೂಡಿಂಗ್ ಅಂತ ಹೇಳ್ತೀವಿ ಎರಡನೇದು. ಅಂದರೆ ಹಿಂದೆ ಅದು ಆಗೋಗಿದೆ, ಹೊರಟೋಗಿದೆ, ಅದರಿಂದ ನೀವು ಪಾಠ ಕಲ್ತಿದ್ದೀರಾ ಅಥವಾ ಪ್ರಾಬಬ್ಲಿ ಅದರಿಂದ ನಿಮಗೊಂದಷ್ಟು ಬೇಜಾರು ಇತ್ಯಾದಿ ಆಗಿದೆ. ಆದರೆ ಅಯ್ಯೋ ನನ್ಗೆ ಹೀಗಾಯ್ತಲ್ಲ, ಅಯ್ಯೋ ಅವ್ರು ಈ ಥರ ಮಾಡಿದ್ರಲ್ಲ, ಓ ನಾನು ಈ ಥರ ಮಾಡದೇ ಇದ್ದಿದ್ರೆ ಚೆನ್ನಾಗಿತ್ತಲ್ಲ. ಉದಾಹರಣೆ, ನೀವು ಯಾವುದೋ ಒಂದು ಕೆಲ್ಸಕ್ಕೆ ಸೇರ್ಕೊಳ್ಳೋದು ಬದಲು ಇನ್ನೊಂದು ಕಂಪನಿಗೆ ಸೇರ್ಕೊಂಡಿರ್ತೀರಾ, ನಿಮ್ಮ ಫ್ರೆಂಡು ಆ ಬೇರೆ ಕಂಪ್ನಿಗೆ ಸೇರ್ಕೊಂಡವ್ರು ನಿಮ್ಗಿಂತ ಜಾಸ್ತಿ ಸಂಬಳ ಅಥವಾ ಪ್ರಮೋಷನ್ ತೊಗೊಂಡಿರ್ತಾರೆ. ನೀವೇನು ಮಾಡ್ತೀರಾ, ಅಯ್ಯೋ ನಾನು ತಪ್ಪು ನಿರ್ಧಾರ ತೊಗೊಂಡೆ, ನಂಗೆ ಅಲ್ಲಿಂದನೇ ಈ ಥರ ಸಮಸ್ಯೆ ಆಗಿದ್ದು, ನಾನು ಇಷ್ಟೊತ್ತಿಗೆ ಫಾರಿನ್ಗೆ ಹೋಗ್ಬೋದಾಗಿತ್ತು, ಅವ್ನು ಕಾರ್ ತೊಗೊಂಡ ನಾನು ಇಷ್ಟೊತ್ತಿಗೆ ತೊಗೊಂಡೇ ಬಿಡ್ಬೋದಾಗಿತ್ತು ಅಂತ ಹಿಂದಿನ ಯಾವುದೋ ಒಂದು ವಿಚಾರ, ಇಲ್ಲಿ ಹಿಂದಿಂದು ಅಂದರೆ ಕೇವಲ ವೃತ್ತಿಗೆ ಸಂಬಂಧಪಟ್ಟಿರೋದಲ್ಲ, ಯಾವುದೋ ಇರಬಹುದು, ಅದ್ರ ಬಗ್ಗೆ ಮತ್ತೆ ಮತ್ತೆ ಯೋಚನೆ ಮಾಡಿ ಮಾಡಿ ಅದೇ ನೋವಿಗೆ ಹಿಂಸೆಗೆ ಒಳಗಾಗ್ತಾ ಇರ್ತಾರೆ. ನಿಮಗೆ ಆ ನಿರ್ಧಾರ ತಗೊಂಡಾಗ ಎಷ್ಟು ನೋವಾಗಿತ್ತು ಅಷ್ಟೇ ನೋವು ಅದ್ರ ಬಗ್ಗೆ ಮತ್ತೆ ಮತ್ತೆ ಯೋಚನೆ ಮಾಡಿದಾಗ್ಲೂ ಬ್ರೇನ್ ಅದೇ ರೀತಿ ಪ್ರೊಸೆಸ್ ಮಾಡುತ್ತೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅದನ್ನ. ಅದರಿಂದ ನಿಮ್ಮ ಮೈಂಡ್ ಪವರ್ನ ನೀವು ವೀಕ್ ಮಾಡ್ಕೊಂಡ್ರೆ ಇವಾಗ ಸದ್ಯಕ್ಕೆ ನಿಮಗೆ ಭಗವಂತ ಕೃಪೆ ಕೊಟ್ಟಿರೋ ಕೆಲಸದಲ್ಲೂ ಪರ್ಫಾರ್ಮ್ ಮಾಡೋಕ್ಕಾಗಲ್ಲ. ಹೋಗ್ಲಿ ಆ ಕೆಲಸ ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗೋಣಪ್ಪ ಅಂದ್ರೆ ಅದಕ್ಕೂ ಆಪರ್ಚುನಿಟಿ ತಗೊಳಕ್ಕಾಗಲ್ಲ, ಯಾಕಂದ್ರೆ ಮೈಂಡ್ ಡಲ್ ಆಗೋಗಿರುತ್ತೆ ನೀವು ಓವರ್ ಥಿಂಕಿಂಗ್ ಮಾಡಿ ಮಾಡಿ. ಆದ್ರಿಂದ ಹಳೆಯ ವಿಚಾರದ ನೆನಪೇನಿದೆ ಅದು ನಿಮ್ಮ ಮೈಂಡ್ ಪವರ್ನ ವೀಕ್ ಮಾಡುತ್ತೆ. ನಿಮ್ಗೆ ಆ ಥರದ ವಿಚಾರ ಇದ್ರೆ ನೀವು ಅದನ್ನ ನಿಯಂತ್ರಣ ಮಾಡ್ಕೊಳ್ಳೋಕೆ ನೀವೇ ಸ್ಟೆಪ್ಸ್ ತಗೋಬೇಕು. ಇನ್ನು ಮೂರನೇದು ನಿಮಗೆ ವಿಚಿತ್ರ ಅನ್ನಿಸ್ಬಹುದು, ಬಟ್ ಸಂಶೋಧನೆಗಳು ಪ್ರೂವ್ ಮಾಡಿದೆ. ನಿಮ್ಗೆ ಕೇಳೋಕೆ ಹೌದಾ ಇದರಿಂದನೂ ಮೈಂಡ್ ಪವರ್ ವೀಕ್ ಆಗುತ್ತಾ ಅಂತ ಅನ್ನಿಸ್ಬಹುದು, ಆದ್ರೆ ಖಂಡಿತ ಹೌದು ಅಂತ ಸಂಶೋಧನೆ ಹೇಳುತ್ತೆ. ಜೆಲಸಿ, ಹೊಟ್ಟೆ ಕಿಚ್ಚು. ಓ ಅವ್ರು ಹೇಗೆ ನನ್ಕಿಂತ ಮುಂಚೆ ಮದ್ವೆ ಆಗೋದ್ರು, ಇವ್ರಿಗೆ ಹೇಗೆ ನನ್ಕಿಂತ ಮುಂಚೆ ಕಾರ್ ಸಿಕ್ಬಿಡ್ತು, ಅವ್ರು ಹೇಗೆ ನನ್ಕಿಂತ ಮುಂಚೆ ಇಷ್ಟೊಂದು ಎಕ್ಸ್ಪೆನ್ಸಿವ್ ವಸ್ತುನ ಪರ್ಚೇಸ್ ಮಾಡಿದ್ರು, ಈ ಥರದ್ದೆಲ್ಲ ಯೋಚನೆ ಮಾಡಿ ಮಾಡಿ ಅವ್ರಿಗೂ ಇರಬಾರ್ದು, ಅವ್ರಿಗೆ ಇದೆಯಲ್ಲ, ಅಯ್ಯೋ ನನಗಿಲ್ವಲ್ಲ ಅನ್ನೋ ಥರದ ಆ ಹಿಂಸೆ, ಆ ಕೋಪ, ಆ ನೆಗೆಟಿವ್ ಆಲೋಚನೆ, ಆ ನೋವಿದೆಯಲ್ಲ, ಇದೆಲ್ಲ ಮಿಕ್ಸ್ ಆದ್ರೆ ಜಲಸಿ ಆಗುತ್ತೆ ಅಲ್ವಾ? ಸೊ ಈ ಹೊಟ್ಟೆ ಕಿಚ್ಚಿನ ಭಾವನೆ ಕೂಡ ನಿಮ್ಮ ಮೈಂಡ್ ಪವರ್ನ ಕಮ್ಮಿ ಮಾಡುತ್ತೆ. ಎಸ್, ತುಂಬಾ ಸಹಜ. ನಾವು ಯಾರ ಜೊತೆಲೋ ಕಂಪೇರ್ ಮಾಡ್ಕೊಂಡಾಗ ಅಥವಾ ಅವ್ರನ್ನ ನೋಡಿದಾಗ ನನ್ಗದಿಲ್ವಲ್ಲ, ನಾನದ್ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಅನ್ಸೋದು ನಮ್ಮ ಹ್ಯೂಮನ್ ನೇಚರಲ್ಲಿ ತುಂಬಾ ಕಾಮನ್. ಆದ್ರೆ ಆ ಜಲಸಿಯಿಂದ ನಾನು ಕಳೆದ ಬಾರಿ ಹೇಳಿದಾಗೆ ಸ್ಫೂರ್ತಿಯನ್ನು ತಗೊಂಡ್ರೆ ನಿಮ್ಮ ಮೈಂಡ್ ಪವರ್ನ ಸ್ಟ್ರಾಂಗ್ ಮಾಡ್ಕೋಬಹುದು. ನೋಡು, ಅವ್ರು ಯಾರು ಕೆಟ್ಟವರು ಸಹವಾಸ ಮಾಡ್ತಾ ಇರ್ಲಿಲ್ಲ, ಇವತ್ತವರು ಆ ಥರ ಒಳ್ಳೆ ರೀತಿಯಲ್ಲಿ ಬದುಕೋಕೆ ಸಾಧ್ಯ ಆಯ್ತು. ಅವ್ರು ದಿನಾಗ್ಲೂ ಒಳ್ಳೊಳ್ಳೆ ವಿಚಾರನ ಓದುತ್ತಾ ಇದ್ರು, ಅದರಿಂದ ಅವ್ರ ಜ್ಞಾನ ವೃದ್ಧಿ ಆಗಿದೆ. ಓ ನೋಡು, ಅವ್ರು ಯಾವಾಗ್ಲೂ ಧನಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ರು, ಅದರಿಂದ ಅವ್ರು ಇವತ್ತು ಪಾಸಿಟಿವ್ ಆಗಿದ್ದಾರೆ. ಈ ಥರ ನಾವ್ ಯಾಕೆ ಅದರಿಂದ ಒಳ್ಳೇದನ್ನ ಪಿಕ್ ಮಾಡಿ ನನ್ನ ಪಾತ್ರಕ್ಕೆ ಹೇಗೆ ಅಳವಡಿಸ್ಕೊಳ್ಬಹುದು ಅದನ್ನ ತಿಳ್ಕೊಬಾರ್ದು. ಆ ಥರ ತಿಳ್ಕೊಳ್ಳೋದ್ರಿಂದ ನಮ್ಮ ಮೈಂಡ್ ಪವರ್ ಸ್ಟ್ರಾಂಗ್ ಆಗತ್ತೆ. ಬಟ್ ಜಲಸಿ ನಮ್ಮ ಮೈಂಡ್ ಪವರ್ನ ತುಂಬಾನೇ ವೀಕ್ ಮಾಡುತ್ತೆ. ಇನ್ನು ಈ ಜಲಸಿಲ್ ಕೆಲವ್ರು ಏನ್ ಮಾಡ್ತಾರೆ, this brings us to the fourth point, self hatredness. ತನ್ನನ್ನು ತಾನೇ ಹೇಟ್ ಮಾಡ್ಕೊಳ್ತಾರೆ. ನಾನ್ ಚೆನ್ನಾಗಿಲ್ಲ, ನನ್ ಕೈಲಿ ಆಗಲ್ಲ, ಓ ನಾನ್ ತುಂಬಾ ದುರ್ಬಲ, ಓ ನಾನು ತಾಳ್ಮೆಯಿಂದ ಇರ್ಲೇ ಇಲ್ಲ, ನಾನ್ ತಪ್ಪು ನಿರ್ಧಾರ ತಗೊಂಡೆ, ನನ್ನಿಂದ ಇದಾಗೋಯ್ತು, ಓ ನಮ್ಮಂಥವ್ರಿಗೆ ಇದು ಸಾಧ್ಯನೇ ಇಲ್ಲ. ಇನ್ಫ್ಯಾಕ್ಟ್ ಅವ್ರು ಇರೋ ಮನೇನ ಒಂಥರ ಮುಜುಗರದಿಂದ ನೋಡ್ತಾರೆ. ಅವ್ರ ಜೊತೆಯಲ್ಲಿರೋರ್ನೇ, ಓ ಇವರು ಅಷ್ಟು ರಿಚ್ ಅಪ್ಪ ಅಲ್ಲ, ಇವ್ರು ಇಷ್ಟು ಸುಂದರವಾಗಿರೋ ಅಮ್ಮ ಅಲ್ಲ, ಇವ್ರು ಇಷ್ಟು ಸ್ಮಾರ್ಟ್ ಆಗಿರುವಂತಹ ಹಸ್ಬೆಂಡ್ ಅಲ್ಲ, ಈ ಥರ ಬೇರೆಯವ್ರ ಬಗ್ಗೆ ನ್ಯೂನತೆ ಹುಡುಕಿ ಹುಡುಕಿ ಕೊನೆಗೆ ನಾನೇ ಸರಿ ಇಲ್ಲ, ನನ್ನ ಜೀವನ ಸರಿ ಇಲ್ಲ, ನಂದು ಏನೂ ಸರಿ ಇಲ್ಲ ಅಂತ ತನ್ನನ್ನು ತಾನು ಹೇಟ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೊರಟೋಗ್ತಾರೆ. ಅದರಿಂದ ಫೋರ್ತ್ ಪಾಯಿಂಟ್ ಏನು, ಸೆಲ್ಫ್ ಹೇಟ್ರೆಡ್ನೆಸ್. ತಮ್ಮನ್ನು ತಾವೇ ಇಷ್ಟಪಡದೇ ಇರುವಂತಹ ಒಂದು ಪರಿಸ್ಥಿತಿಗೆ ಹೋಗ್ಬಿಡೋದಿದೆಯಲ್ಲ, ಅದು ಕೂಡ ಮೈಂಡ್ ಪವರ್ನ ತುಂಬಾ ಆಳವಾಗಿ ಡಿಸ್ಟರ್ಬ್ ಮಾಡುತ್ತೆ ಅನ್ನೋದನ್ನ ನಾವು ಗಮನಿಸ್ಬೇಕು. ಇನ್ನು ನಾನು ಆಗ್ಲೇ ನಿಮ್ಗೆ ಹೊಟ್ಟೆ ಕಿಚ್ಚಿನ ಬಗ್ಗೆ ಹೇಳ್ದೆ. ಅದ್ರ ಬಗ್ಗೆ ಇನ್ನೊಂಚೂರು ನಾವು ಡೀಪಾಗಿ ಯೋಚನೆ ಮಾಡಿದ್ರೆ, ಎಷ್ಟೋ ಜನ ನೋವು ಕೊಟ್ಟವ್ರಿಗೆ, ಮೋಸ ಮಾಡ್ದವ್ರಿಗೆ, ತೊಂದರೆ ಮಾಡ್ದವ್ರಿಗೆ ಶಾಪ ಹಾಕ್ತಾರೆ. ಶಾಪ ಹಾಕಿದಾಗ ಏನೋ ಒಂಥರ ನೆಮ್ಮದಿ ಅಥವಾ ಖುಷಿ ಅಂತ ಅನ್ಸುತ್ತೆ. ಆದ್ರೆ ನಿಮಗ್ ಗೊತ್ತಾ, ಈ ತರ ನಿರ್ದಿಷ್ಟವಾದ ಸ್ಪೆಸಿಫಿಕ್ ಶಾರ್ಪ್ ಸೆಂಟೆನ್ಸಸ್ಗಳನ್ನ ಎದುರುಗಡೆ ಇರೋ ವ್ಯಕ್ತಿಗೆ ಕೆಡಕಾಗ್ಲಿ, ಅಂತ ನಾವು ಆ ವರ್ಡಿಕ್ಟ್ ಪಾಸ್ ಮಾಡೋ ಥರ ಸೆಂಟೆನ್ಸ್ಗಳನ್ನ ಹೇಳಿದಾಗ ತುಂಬ ಶಾರ್ಪ್ ಒಂದು ಡಿಸ್ಟರ್ಬೆನ್ಸ್ ನಮ್ಮ ಒಳಗಡೆನೆ ಡೆವಲಪ್ ಆಗತ್ತೆ. ಅವ್ರು ಹಾಗಾಗ್ಲಿಲ್ವಲ್ಲ, ಹೀಗಾಗೋಗ್ಲಿ, ಹಾಗಾಗ್ಲು ಹೋಗ್ಲಿ ಅಂತ ಮೈಂಡಲ್ಲಿ ರಿಪೀಟ್ ಆಗ್ತಾ ಇರೋದು, ಅದು ಕೂಡ ನಿಮ್ಮ ಮೈಂಡ್ ಪವರ್ನ ವೀಕ್ ಮಾಡುತ್ತೆ. ಸೊ ಬಾಹ್ಯವಾಗಿ ನಾವು ಯಾರ ಬಗ್ಗೆ ಏನು ಅನ್ಕೊಳ್ತೀವೋ ದಿಡಾ ಪೂರ್ತಿ ಅದೇ ನಾವು ಆಗೋಗ್ತೀವಿ ಅಂತ ಅದಕ್ಕೆ ಹೇಳೋದು ತಿಳಿದವರು. ಆದ್ರಿಂದ ಬೇರೆಯವ್ರಿಗೆ ಕೆಟ್ಟ ಸೆಂಟೆನ್ಸಸ್ಗಳನ್ನ ಹೇಳೋದು ಅಥವಾ ಒಂಥರ ಹೊಟ್ಟೆ ಕಿಚ್ಚಿನಲ್ಲಿ ಏನೋ ಒಂದು ಕರ್ಸಿಂಗ್ ಮಾಡೋದು, ಇದೆಲ್ಲ ಕೂಡ ತುಂಬಾನೇ ಮೈಂಡ್ ಪವರ್ನ ವೀಕ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಇನ್ಸೆಕ್ಯೂರಿಟಿ ಅಂದ್ರೆ ಅಭದ್ರತೆ. ಮುಂದಿನ ಕ್ಷಣ ಏನಾಗುತ್ತೆ ನನಗೆ ನಿಮಗೆ ಗೊತ್ತಿಲ್ಲ, ಆದ್ರೆ ಓಹೋ ಇದು ಹೀಗಿರೋದ್ರಿಂದ ಮುಂದೆ 10 ವರ್ಷ ಆದ್ಮೇಲೆ ಹಾಗಾಗೋಗ್ಬೋದು, ಇದಿದೇ ಥರ ಇರೋದ್ರಿಂದ ಆ ಥರ ಹಾಗೇ ಆಗೋಗ್ಬೋದು. ಈ ಥರ ನಮ್ಮ ಹತ್ರ ಟ್ರೀಟ್ಮೆಂಟ್ಗೆ ಬರೋ ತುಂಬ ಕ್ಲೈಂಟ್ಸ್ ಹೇಳ್ತಾ ಇರ್ತಾರೆ, ನನಗೆ ಇವಾಗ ನೆಗೆಟಿವ್ ಥಿಂಕಿಂಗ್ ಬರೋದ್ರಿಂದ ನನಗೆ ಮುಂದೆ ಬ್ರೈನ್ಗೆ ಏನೋ ಆಗ್ಬಿಡುತ್ತೇನೋ, ಎದೆಯಲ್ಲಿ ಸ್ವಲ್ಪ ಒತ್ತದಂಗೆ ಆಗ್ತಾ ಇರೋದ್ರಿಂದ ನಾನು ಹಾರ್ಟ್ ಅಟ್ಯಾಕಿಗೆ ಸತ್ತೇ ಹೋಗ್ತೀನೇನೋ, ಅಥವಾ ನನ್ನ ಕೆಲಸ ಬಿಟ್ಟೇ ಬಿಡ್ಬೇಕಾಗತ್ತೇನೋ, ಈ ಥರ ವಿಪರೀತ ಅತಿರೇಕಕ್ಕೆ ಅವ್ರಿಗೆ ಅಭದ್ರತೆ ಕಾಡ್ತಾ ಇರುತ್ತೆ. ಆದ್ರಿಂದ ಪ್ರೆಸೆಂಟಲ್ಲಿ ಇರೋದು, ವಾಸ್ತವದಲ್ಲಿ ನಾವು ಬದುಕೋದನ್ನ ರೂಢಿಸ್ಕೊಂಡಾಗ ಪ್ರೆಸೆಂಟ್ ಕಾನ್ಷಿಯಸ್ನೆಸ್ ಅಂತ ಕರಿತೀವಿ ಅದಕ್ಕೆ, ನಾವು ಈ ಥರ ಅಭದ್ರತೆಗಳನ್ನು ಬಿಡಬಹುದು, ನಮ್ಮ ಮೈಂಡ್ ಪವರ್ನು ಕೂಡ ಹೆಚ್ಚಿಗೆ ಮಾಡ್ಕೊಳ್ತಾ ಹೋಗಬಹುದು. ಇದೆಲ್ಲ ಅರ್ಥ ಮಾಡ್ಕೊಳ್ತಾ ಇದ್ದ ಹಾಗೆ ಒಂದು ಪಾಯಿಂಟ್ ನಿಮಗೆ ಗೊತ್ತಾಗೋಗಿರುತ್ತೆ, ಓವರ್ ಥಿಂಕಿಂಗ್. ಮೈಂಡ್ ಪವರ್ನ ಕರೆಕ್ಟ್ ಥಿಂಕಿಂಗಿಂದ ಜಾಸ್ತಿ ಮಾಡ್ಕೋಬಹುದು. ಓವರ್ ಥಿಂಕಿಂಗ್ ಮಾಡಿದ್ರೆ ಮೈಂಡ್ ಪವರ್ ವೀಕ್ ಆಗುತ್ತೆ. ಆ್ಯಂಡ್ ಓವರ್ ಥಿಂಕಿಂಗನ್ನು ಯಾವುದಾದ್ರೂ ಒಂದು ಹಂತದಲ್ಲಿ ಮಾಡಲೇಬೇಕು ಅನ್ನೋ ಪ್ರಚೋದನೆ ನಮ್ಮ ಭಾವನೆ ಕೊಡುತ್ತೆ. ಅದು ಹೇಗೆ ಸುಮ್ಮನೆ ಬಿಟ್ಬಿಟ್ಟೆ, ಅವ್ರು ಹಾಗಂದ್ರೆ ಅವಮಾನ ಹೇಗೆ ತಡ್ಕೊಂಡ್ಬಿಟ್ಟೆ, ಇವ್ರು ಇದ್ ಮಾಡಿದ್ದಕ್ಕೆ ಯಾಕೆ ಬಿಟ್ಕೊಟ್ಬಿಟ್ಟೆ, ಇದನ್ನ ಯಾಕೆ ನೀನು ಮಾಡಲಿಲ್ಲ, ಪ್ರಚೋದನೆ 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 ಕೊಡುತ್ತೆ ಅಲ್ವಾ? ಬಟ್ ಯಾರು ಜಾಣ್ರಿರ್ತಾರೋ, ಯಾರು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾರೋ ಅವರು ಓವರ್ ಥಿಂಕಿಂಗ್ನ ನಿಯಂತ್ರಣ ಮಾಡ್ತಾರೆ. ಇನ್ನು ಅಷ್ಟೇ ಅಲ್ಲ, ಕೆಲವೊಂದು ಸಂದರ್ಭದಲ್ಲಿ ನಾವು ಕರೆಕ್ಟಾದ ಪರ್ಪಸ್ಸನ್ನ ನಮ್ಮ ಜೀವನದ ಕಡೆ ಇಟ್ಕೊಂಡೇ ಇದ್ದಾಗ, ನಿರ್ದಿಷ್ಟವಾದ ಗುರಿಯನ್ನ ನಾವು ಮನಸ್ಸಲ್ಲಿ ಇಟ್ಕೊಳ್ದೆ ಏನೋ ಒಂದು ಆಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ರೆ ಪ್ಯಾಷನ್ನೇ ಇರಲ್ಲ ಕೆಲಸ ಮಾಡ್ಬೇಕಾರೆ. ಅಯ್ಯೋ ಇದೊಂದು ಗೋಳು ಕರ್ಮ ಮಾಡ್ಬೇಕಲ್ಲ, ಏನ್ ಮಾಡೋದು, ಸಂಬಳಕ್ಕೆ ಮಾಡ್ಲೇಬೇಕಲ್ಲ, ಈ ಥರ ಒಂಥರ ಗೋಳಾಡ್ತಾ ಒಂಥರ ಬೇಜಾರಿನಲ್ಲಿ ಮಾಡಿದ್ರೆ ಅದು ಕೂಡ ನಿಮ್ಮ ಮೈಂಡ್ ಪವರ್ನ ವೀಕ್ ಮಾಡುತ್ತೆ. ಈ ಎಲ್ಲ ವಿಚಾರದ ಬಗ್ಗೆ ವಿಸ್ತಾರವಾಗಿ ಬರುವ ಸಂಚಿಕೆಗಳಲ್ಲಿ ನಾವು ಮಾತಾಡೋಣಂತೆ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಏನ್ ಗೊತ್ತಾ, ನಿಮ್ಮ ಬೌಂಡ್ರಿ ನೀವು ತಿಳ್ಕೊಳ್ದೇ ಇದ್ದಾಗ ಎಷ್ಟೋ ಸರಿ ಎಲ್ಲರಿಗೂ ಎಸ್ ಅಂದ್ಬಿಡ್ತಾರೆ, ಎಸ್ ಎಸ್ ಎಸ್, ಅವ್ರು ನಿರ್ಧಾರ ಮಾಡಿರ್ತಾರೆ ಇನ್ಮೇಲೆ ಸಿಗರೇಟ್ ಸೇದಲ್ಲ ಅಂತ. 4 ಜನ ಹಳೆ ಫ್ರೆಂಡ್ಸ್ ಬಂದ ತಕ್ಷಣ ಎಸ್ ಎಸ್ ಅಂತಾರೆ, ನೋ ಅಂದ್ರೆ ಅವ್ರಿಗೇನೋ ಅವಮಾನ, ಅಥವಾ ಈ ಥರದ ಸಿನಿಮಾ ನನಗೆ ಬೇಡ, ಆ ಥರದ ಸೀರಿಯಲ್ಗಳು ನಂಗೆ ಬೇಡ, ಈ ಥರದ್ದು ಬೇಡ ಅನ್ಸಿದ್ರು ಅವ್ರು ಹೇಳಿದ್ರು ಅಂತ ಎಸ್ ಎಸ್ ಅಂದ್ಬಿಡ್ತಾರೆ. ನೋ ಅನ್ನೋದನ್ನ ನಂದಿದು ಬೌಂಡ್ರಿ, ನಾನು ಉದ್ಧಾರ ಆಗಕ್ಕೆ ನಾನು ಹಾಕೊಂಡಿರುವಂಥ ನಕ್ಷೆ ಇದು, ಇದ್ರ ಒಳಗಡೆ ಬರೋದು ಬೇಡ, ಯಾರು ಅವ್ರ ಬಗ್ಗೆ ಗೌರವ ಇದೆ ಬಟ್ ಬೇಡ ಅಂತ ನೋ ಅನ್ನೋದನ್ನ ಕಲ್ತಾಗ ನಾವು ನಮ್ಮ ಮೈಂಡ್ ಪವರ್ನ ಹೆಚ್ಚು ಮಾಡ್ಕೊಳ್ಬಹುದು. ಇನ್ನು last but not the least, ನಮಗೆ ಇದರ ಬಗ್ಗೆ ಅರಿವೇ ಇಲ್ಲದೆ ಇದ್ರೆ, ಏನೋ ಲೈಫ್ ನಡೀತಿದೆ, ಮೈಂಡಲ್ಲಿ ಏನೋ ಬರ್ತಾ ಇದೆ, ಭಾವನೆಯಲ್ಲಿ ಏನೋ ಓಡ್ತಾ ಇದೆ, ಹೆಂಗಾಗುತ್ತೋ ಹಾಗೆ ಹೇಗೋ ಹಾಗಾಗತ್ತೆ ಬಿಡು ಅಂತ ಅಂದ್ಕೊಂಡವರು ಕೂಡ ಮೈಂಡ್ ಪವರ್ ಸ್ಟ್ರಾಂಗ್ ಆಗಿರೋಕ್ಕೆ ಸಾಧ್ಯ ಇಲ್ಲ. ಸೊ ಉಡಾಫೆಯಲ್ಲಿ ತುಂಬ ಕೇರ್ ಫ್ರೀ ಆ್ಯಟಿಟ್ಯೂಡಲ್ಲಿರೋದು ಕೂಡ ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಇದನ್ನು ದಯವಿಟ್ಟು ಅಳವಡಿಸ್ಕೊಳ್ಳಿ ಮೊದಲು, ಮತ್ತು ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಯಾಕಂದರೆ ಅವರು ಇದೇ ಥರ ಪಾಸಿಟಿವ್ ಇದ್ದಾಗ ನಿಮಗೂ ಎನ್ಕರೇಜ್ಮೆಂಟ್ ಕೊಡ್ತಾರೆ ಪಾಸಿಟಿವ್ ಪಾತಲ್ಲಿರೋಕ್ಕೆ. ನೀನೇ ಹೇಳಿದ್ಯಲ್ಲ ಒಂದಿನ ಅಂತ ವಾಪಸ್ ನಿಮಗೆ ಅದನ್ನು ರಿವೈಸ್ ಮಾಡಿಸ್ತಾರೆ. So that's a great asset ಅಲ್ವಾ? ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.